ಎಲ್ಲರೂ ನಮಸ್ಕಾರ ನನ್ನೆಲ್ಲರೂ ಗೊತ್ತು ಹಾಗೆ ನನ್ನ ಕಲ್ಟ್ ಸಿನಿಮಾ ಏನು ಜನವರಿ ಇಪ್ಪತ್ತ್ಮೂರಿಗೆ ಬಿಡುಗಡೆ ಆಗ್ತಿದೆ ಸೊ ಹಾಗಾಗಿ ಸೊ ನಾವು ಕಲ್ಟ್ ಕರ್ನಾಟಕ ಕಲ್ಟ್ ಪ್ರವಾಸ ಅಂತ ಹೇಳಿ ಎಂಟೈರ್ ಕರ್ನಾಟಕ ನಾವು ಟೂರ್ ಮಾಡ್ತಾಯಿದ್ದೀವಿ ನಮ್ಮ ಸಿನಿಮಾ ಪ್ರಮೋಷನ್ಸ್ಗೆ ಸೊ ಎಲ್ಲ ಡಿಶ್ಟಿಕ್ಗಳು ಮುಗಿಸ್ಕೊಂಡು ಸೊ ಇವತ್ತು ಹಾಸನಿದ್ದೀನಿ ಸೊ ತುಂಬ ಖುಷಿ ಆಗ್ತಿದೆ ಒಂದೆರಡು ಕಾರ್ಯಕ್ರಮಗಳು ಮುಗಿಸ್ಕೊಂಡು ಇವತ್ತು ನಿಮ್ಮ ಮಾಧ್ಯಮ ಮುಂದೆ ಕೂತಿದ್ದೀನಿ ಮತ್ತೆ ಎರಡು ಮೂರು ಕಾರ್ಯಕ್ರಮಗಳು ಇದೆ ಸೊ ನಮ್ಮ ಮನ್ಸುಲಲ್ಲಿ ನಮ್ಮದು ಪ್ರಶ್ನೆಗಳಿದೆ ದಯವಿಟ್ಟು ನೀವು ಕೇಳ್ಬೋದು ಸಂದೇಶ ಅಂದ್ರೆ ಒಂದು ಸರ್ ಇವತ್ತಿನ ಜೆನ್ಸಿ ಯೂತ್ಸ್ ಏನಿದ್ದಾರೆ ಅಲ್ಲಿ ಯಾವ ರೀತಿಯಲ್ಲಿ ಹ್ಯಾಮ್ ಆಗ್ತಿದ್ದಾರೆ ಅದ್ರ ಮೇಲೆ ಒಂದ್ ಸಂದೇಶ ಇದೆ ಅದಾಗಿ ಇವತ್ತಿನ ಜೆನ್ಸಿ ಪೇರೆಂಟ್ಸ್ ಏನಿದ್ದಾರೆ ಈಗ ನಿನ್ನೆ ಮೊನ್ನೆ ಮದುವೆ ಆಗಿ ಮಕ್ಳು ಮಾಡ್ಕೊಂಡಿರೋದು ಅವರೆಲ್ಲ ಅವ್ರ ಜೀವನಕ್ಕೆ ಅವ್ರು ಜಾಸ್ತಿ ಕೊಡ್ತಿದ್ದಾರೆ ಮಕ್ಳಿಗೆ ಟೈಮ್ ಕೊಡ್ತಾ ಇಲ್ಲ ಅವ್ರಿಗೆ ಅವ್ರ ಪ್ರಕಾರ ಏನು ಅಂತಂದ್ರೆ ಮಕ್ಕಳಿಗೆ ಎಜುಕೇಶನ್ ಕೊಟ್ಬಿಟ್ರೆ ಮಕ್ಳಿಗೆ ಆಸೆಗಳು ನಿರ್ವಹಿಸ್ಬಿಟ್ರೆ ಅವ್ರ ಜವಾಬ್ದಾರಿ ಮುಗೀತು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಅದಲ್ಲ ಸೊ ಈ ಸಿನಿಮಾದಲ್ಲಿ ಫ್ಯಾಮಿಲಿಗೂ ಕೂಡ ತುಂಬಾ ಒಳ್ಳೆ ಸಂದೇಶ ಕಲಾವಿದ್ರು ಅಂದ್ರೆ ಸಿನಿಮಾದಲ್ಲಿ ತುಂಬಾ ಕಡಿಮೆ ನಾನು ಮಲಾಯ್ಕಾ ಅವರು ನಮ್ಮ ಡೆಂಪಲ್ ರಚಿತಾರಾಮ್ ಅವರು ಹೀರೋಯ್ನ್ ಆಗಿ ಆಕ್ಟ್ ಮಾಡಿದ್ದಾರೆ ನಮ್ಮ ರಂಗಾಯಣ್ ಇದ್ದಾರೆ ಅಚುತ್ ಸರ್ ಇದ್ದಾರೆ ಸೊ ಇಷ್ಟೇ ಜಾಸ್ತಿ ಕಲಾವಿದರು ಯಾಕೆ ಯಾರು ಇಲ್ಲ ಯಾಕಂದ್ರೆ ನಮ್ದೇ ಸಿನಿಮಾದಲ್ಲಿ ಮೂರ್ ಶೇಡ್ ಇದೆ ಮಲಾಯ್ಕ ಅವ್ರದ್ದು ಎರಡು ಶೇಡ್ ಇದೆ ಹಾಗೆ ನಮ್ಮ ರಚಿತಾರಾಮ್ ಅವ್ರದ್ದು ಎರಡು ಶೇಡ್ ಇದೆ ಸೊ ಹಂಗಾಗಿ ನಮ್ದೇ ಶೇಡ್ ಜಾಸ್ತಿ ಆಗಿರೋದ್ರಿಂದ ನಾವು ಜಾಸ್ತಿ ಆಕರ್ಷಣೆ ಹಾಕೊಳ್ಳಿಲ್ಲ ಈ ಸಿನಿಮಾದಲ್ಲಿ ಅನಿಲ್ ಕುಮಾರ್ ಅವರು ಓದ್ ಸಿನಿಮಾ ಉಪಾಧ್ಯಕ್ಷ ಅಂತ ಒಂದು ಸಿನಿಮಾ ಬಂದಿದ್ದಾರೆ ಇವರೇ ಹಂಪಿಯಲ್ಲಿ ಆಗಿದೆ ವಿಜಯನಗರ ಉಡುಪಿಯಲ್ಲಿ ಮೇಜರ್ ಪೋರ್ಷನ್ ಶೂಟ್ ಮಾಡಿದ್ದೀವಿ ಚಿತ್ರದುರ್ಗ ಮೈಸೂರು ಬೆಂಗಳೂರು ಎಂಟೈರ್ ಸಿನಿಮಾ ಕರ್ನಾಟಕದಲ್ಲಿ ಸರ್ ಶೂಟ್ ಮಾಡ್ತಾರೆ ಹಾಡುಗಳು ಟೋಟಲ್ ಆರು ಇದೆ ಸರ್ ಇಲ್ಲಿವರೆಗೂ ನಾವು ನಾಲ್ಕು ಬಿಟ್ಟಿದ್ದೀವಿ ಎರಡು ಸಿನಿಮಾದಲ್ಲಿ ಇದೆಯಾ ಅಂತ ಹೇಳ್ಬಿಟ್ಟು ಸಿನಿಮಾ ರಿಲೀಸ್ ಆದ್ಮೇಲೆ ಬಿಡೋಣ ಸಿನಿಮಾದಲ್ಲಿ ಅರ್ಜುನ್ ಜನಿ ಅವರು ಸರ್ ಹ್ಮ್ ಅರ್ಜುನ್ ಅವರು ಸಾಹಿತ್ಯ ಸರ್ ನಿರ್ಮಾಪಕರು ಅದೇ ಸರ್ ಹಾಸನ್ ಜನತೆಗೆ ನಾನು ಒಂದೇ ಮನವಿ ಮಾಡ್ಕೊಳ್ಳೋದು ನಮ್ಮ ಕಲ್ಟ್ ಸಿನಿಮಾ ಜನವರಿ ಇಪ್ಪತ್ ಮೂರ್ಗೆ ಬಿಡುಗಡೆ ಆಗ್ತಿದೆ ದಯವಿಟ್ಟು ನಿಮ್ ಕುಟುಂಬ ಸಮೇತ ಥಿಯೇಟರ್ ಬಂದು ಈ ಸಿನಿಮಾನ ನೋಡಿ ಯಶಸ್ವಿ ಮಾಡಿ ಅಂತ ಕೇಳ್ಕೊಂತೀವಿ ಹಾಗೆ ನಾವೆಲ್ಲ ಚಿಕ್ಕ ಈಗ ಬೆಳಿತಾ ಇದ್ದೀವಿ ನಿಮ್ಮ ಆಶೀರ್ವಾದ ನಮ್ಮಲ್ಲಿ ಬೇಕು ಸೊ ದಯವಿಟ್ಟು ಜನವರಿ 23 ಮರಿಬೇಕು ಎರಡನೇ ಸಿನಿಮಾ ಗೊತ್ತು ಹಾಗೆ ನಿಮ್ಮ ಕಳ್ಳ ಸಿನಿಮಾ ಏನ್ ಜನವರಿ 23 ಗೆ ಬಿಡಗಡೆ ಆಗ್ತಿದೆ ವಾಯ್ಸ್ ಇಲ್ಲ ಆದ್ರೆ ಸ್ಟಾರ್ಟಿಂಗ್ ನಮ್ದು ಸರಿ ನಮ್ಮ ಕಳ್ಳ ಚಿತ್ರ ಜನವರಿ 23ಕ್ಕೆ ಬಿಡುಗಡೆ ಆಗ್ತಾ ಇದೆ ಅವ್ರು ಹೇಳಿದ ಆಲ್ಮೋಸ್ಟ್ ಸಿನಿಮಾ ಬಗ್ಗೆ ಮಾತಾಡಿದ್ದಾರೆ ಆ ನಮ್ಮಂತ ಯಂಗ್ಸ್ಟರ್ಸ್ ನ ನೀವು ಸಪೋರ್ಟ್ ಮಾಡಿದ್ರೆ ನಾವು ಮುಂದೆ ಹಲವಾರು ಸಿನಿಮಾಗಳು ಮಾಡಬಹುದು ನಿಮ್ಮ ಮನರಂಜಿಸಬಹುದು ದಯವಿಟ್ಟು ಎಲ್ಲರೂ ಜನವರಿ ಇಪ್ಪತ್ತ್ ಮೂರಕ್ಕೆ ನೋಡಿ ನಮ್ನೆಲ್ಲ ಸಪೋರ್ಟ್ ಮಾಡಿ ಮಾಧ್ಯಮದ ಮೂಲಕ ನೀವೇ ಜನಕ್ಕೆ ತಲುಪಿಸ್ಬೇಕು ಈ ತರ ಒಂದ್ ಸಿನಿಮಾ ಬರ್ತದೆ ಅಂತ ನಿಮ್ ಸಪೋರ್ಟ್ ಇದೆ ಇದು ನನ್ ಮೂರನೇ ಸಿನಿಮಾ ನನ್ ದಾವಣಗೆರೆ ಮೊದಲನೇ ಸಿನಿಮಾಗೂ ಎರಡನೇ ಸಿನಿಮಾಗೂ ಏನು ವ್ಯತ್ಯಾಸ ಅನಿಸ್ತಾ ಇದೆ ನಿಮ್ಗೆ ನಮಸ್ತೆ ನೀವ್ ಹೇಳ್ಬೇಕು ಅಲ್ಲೇ ಮಾಡ್ಬೇಕಾದ್ರೆ ಫಸ್ಟ್ ಟೈಮ್ ಡೆಬ್ಯೂ ಸಿನಿಮಾ ಅದು ಏನು ಗೊತ್ತಿರ್ಲಿಲ್ಲ ಆಕ್ಟಿಂಗ್ ಮಾಡಬೇಕು ಅಷ್ಟೇ ಅಂತ ತಲೆಯಲ್ಲಿ ಇಟ್ಕೊಂಡು ಬಂದಿತ್ತು ಆಮೇಲೆ ಒಂದಷ್ಟುಗಳು ಒಳ್ಳೆದೂ ಮಾಡಿದ್ವಿ ಒಂದಷ್ಟು ತಪ್ಗಳೂ ಮಾಡಿದ್ವಿ ಆ ತಪ್ಗಳನ್ನ ಅದನ್ನ ತಿದ್ಕೊಂಡು ಈ ಸಿನಿಮಾದಲ್ಲಿ ನಡಿಬಾರ್ದು ಆಗ್ಬಾರ್ದು ಆಕ್ಟಿಂಗ್ ವೈಸ್ ಅಲ್ಲಿ ಆಗ್ಬೋದು ಸಿನಿಮಾ ಮೇಕಿಂಗ್ ವೈಸ್ ಅಲ್ಲಿ ಆಗ್ಬೋದು ಕತೆ ಆಯ್ಕೆ ಮಾಡ್ಕೊಳೋದ್ರಲ್ಲಿ ಆಗ್ಬೋದು ಸೊ ಅದೆಲ್ಲದಲ್ಲೂ ಕೂಡ ತಿದ್ಕೊಂಡು ಸರಿ ಮಾಡ್ಕೊಂಡಿದ್ದೆ ಅಂತ ನನಗೆ ಅನ್ಸುತ್ತೆ ಜನಸಿ ಒಳ್ಳೆ ಮೆಸೇಜ್ ಕೊಡುತ್ತೆ ಖಂಡಿತವಾಗ್ಲೂ ಕೊಡುತ್ತೆ ಸರ್ ಏನಂದ್ರೆ ಇದು ಇರೋದೇ ಯೂತ್ಸ್ಗೆ ಸಿನಿಮಾ ಯೂತ್ ಜೊತೆ ಫ್ಯಾಮಿಲಿ ಸೆಂಟಿಮೆಂಟ್ ನಾವು ತುಂಬಾ ಇಟ್ಟಿದೀವಿ ಆಮೇಲೆ ಈ ಸಿನಿಮಾ ಬಂದು ತುಂಬಾ ಇಮೋಷನಲ್ ಅಂತ ಒಂದು ಕತೆ ಪ್ರತಿಯೊಬ್ರು ಕನೆಕ್ಟ್ ಆಗುತ್ತೆ ಏನಕ್ಕೆ ಇದನ್ನ ಎಷ್ಟು ಸ್ಪಷ್ಟತೆಯಲ್ಲಿ ಹೇಳ್ತಾರೆ ಪ್ರತಿಯೊಬ್ರು ಕನೆಕ್ಟ್ ಆಗುತ್ತೆ ಅಂದ್ರೆ ಆ ನನ್ನ ಕ್ಯಾರೆಕ್ಟರ್ ಮೇಲೆ ಮಾಧವ ಅಂತ ನನ್ಗೆ ಏನ್ ಕ್ಯಾರೆಕ್ಟರ್ ನಿಭಾಯಿಸಿದ ಅವನ ಮೇಲೆ ಏನ್ ಘಟನೆ ನಡೆಯುತ್ತಲ್ಲ ಪ್ರತಿಯೊಬ್ರು ಜೀವನದಲ್ಲೂ ಕೂಡ ಅಹ್ ಒನ್ ಹಂತದಲ್ಲಿ ಅದು ಘಟನೆ ನಡೆದೇ ನಡೆದಿರುತ್ತೆ ಆ ಫೀಲಿಂಗ್ ಪ್ರತಿಯೊಬ್ರು ಗೊತ್ತಾಗತ್ತೆ

காமிடி சீரியஸ் சினிமா இது ஃபீலிங் சினிமா இமோஷனல்